ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಒಂದು ರುಚಿಯಾದ soppina palya ಮಾಡಿ ತೋರಿಸ್ತಾ ಇದ್ದೇನೆ. ಇಲ್ಲಿ ನಾನೀಗ ಕಡಲೆ ಸೊಪ್ಪು ತಗೊಂಡಿದ್ದೇನೆ. ಈ ಎಳೆಯ ಸೊಪ್ಪಿನಲ್ಲಿ ಹುಳಗಳೆಲ್ಲ ಇರ್ತದೆ, ಹಾಗಾಗಿ ಅದನ್ನು ನೋಡಿಕೊಂಡು ಕ್ಲೀನ್ ಮಾಡಿ ಆಮೇಲೆ ಚೆನ್ನಾಗಿ ತೊಳೆದು ಕಟ್ ಮಾಡಿ ತಗೊಳ್ಬೇಕು. ತುಂಬ ಎಳೆಯ ಸೊಪ್ಪು ನೋಡಿ, ಗಟ್ಟಿ ದಂಟಿದ್ರೆ ಮುರಿದುಕೊಳ್ಬೇಕು. ಇದು ಎಲ್ಲನೂ ಎಳೆಯದುಂಟು, ದಂಟು ಕೂಡ ಎಳೆಯದುಂಟು. ದಂಟು ಗಟ್ಟಿ ಇದ್ದರೆ ಮಾತ್ರ ನೀವು ಅದನ್ನು ಮುರಿದುಕೊಳ್ಬೇಕು. ಈಗ ಇದನ್ನು ಸಣ್ಣಗೆ ಕಟ್ ಮಾಡಿ ತಗೊಳ್ಬೇಕು. ನೋಡಿ, ಕೈಯಲ್ಲೇ ಈ ಥರ ಮುರುಳಿಕ್ಕೂ ಆಗ್ತದೆ ನೋಡಿ, ಅಷ್ಟು ಎಳೆಯದುಂಟು. ಈಗ ನಾನು ಸೊಪ್ಪನ್ನು ಸಣ್ಣಗೆ ಕಟ್ ಮಾಡಿ ತಗೊಳ್ತಾ ಇದ್ದೇನೆ. ಕಟ್ ಮಾಡದೆ ನೀವು ಹಾಗೆ ಕೂಡ ಅದನ್ನು ಹಾಕ್ಕೊಳ್ಬೋದು, ಅಷ್ಟು ಎಳೆಯದಿರ್ತದೆ ಸೊಪ್ಪು, ಹಾಗೆ ಅದು ಬೇಯ್ತದೆ. ಈಗ ಎಲ್ಲ ಸೊಪ್ಪನ್ನು ನಾನು ಸಣ್ಣದಾಗಿ ಕಟ್ ಮಾಡಿ ತಗೊಂಡಿದ್ದೇನೆ. ಈ ಪಲ್ಯ ಜೋಳದ ರೊಟ್ಟಿ, ಚಪಾತಿಗೆಲ್ಲ ಒಳ್ಳೆಯ ಕಾಂಬಿನೇಷನ್. ಸೊಪ್ಪನ್ನು ನಾನು ಸಣ್ಣದಾಗಿ ಕಟ್ ಮಾಡಿ ತಗೊಂಡಾಯಿತು. ಈಗ ಇದಕ್ಕೆ ಹಾಕಲಿಕ್ಕೆ ಒಂದು 1/4 ಕಪ್ ಆಗುವಷ್ಟು ಹೆಸರುಬೇಳೆಯನ್ನು ನೆನೆಸಿಟ್ಟಿದ್ದೇನೆ. ಹೆಸರುಬೇಳೆಯ ಬದಲಾಗಿ ನೀವು ತೊಗರಿಬೇಳೆ ಹಾಕ್ಕೊಳ್ಬೋದು. ನಾನಿಲ್ಲಿ ಹೆಸರುಬೇಳೆ ಹಾಕಿ ಮಾಡ್ತಾ ಇದ್ದೇನೆ. ತೊಗರಿಬೇಳೆ ಹಾಕಿದರೂ ಚೆನ್ನಾಗಿ ಆಗ್ತದೆ. ಈಗ ಇಲ್ಲಿ ಹಸಿಮೆಣಸು ತಗೊಂಡಿದ್ದೇನೆ, 2 ಹಸಿಮೆಣಸು. ಹಸಿಮೆಣಸು ತುಂಬ ಖಾರ ಉಂಟು, ಅದಕ್ಕೆ 2 ಹಸಿಮೆಣಸು ತಗೊಂಡಿದ್ದೇನೆ. ಖಾರಕ್ಕೆ ತಕ್ಕ ಹಾಗೆ ಹಸಿಮೆಣಸು ಕಟ್ ಮಾಡಿ ತಗೊಳ್ಬೇಕು. ಹಾಗೆ 2 ಈರುಳ್ಳಿಯನ್ನು ಸಣ್ಣಗೆ ಕಟ್ ಮಾಡಿ ತಗೊಂಡಿದ್ದೇನೆ. ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿಯ ಸಿಪ್ಪೆ ತೆಗೆದು ಸಣ್ಣಗೆ ಚೂರು ಮಾಡಿ ತಗೊಂಡಿದ್ದೇನೆ. ಈಗ ಒಲೆ ಮೇಲೆ ಬಾಣಲೆ ಇಟ್ಟು ಅದರಲ್ಲಿ ಎಣ್ಣೆಯನ್ನು ಹಾಕ್ಕೊಳ್ಬೇಕು. ಎಣ್ಣೆ ಬಿಸಿ ಆದಮೇಲೆ ಅರ್ಧ ಚಮಚ ಜೀರಿಗೆ ಹಾಕ್ಕೊಳ್ಳಿ. ಜೀರಿಗೆ ಸಿಡಿದ ಮೇಲೆ ಕಟ್ ಮಾಡಿಟ್ಟಂಥ ಬೆಳ್ಳುಳ್ಳಿ ಹಾಕ್ಕೊಳ್ಬೇಕು. ಬೆಳ್ಳುಳ್ಳಿಯನ್ನು ಸ್ವಲ್ಪ ಹೊತ್ತು ಹುರಿದುಕೊಳ್ಬೇಕು. ಬೆಳ್ಳುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗ್ತದೆ, ಹಾಗೆ ಒಳ್ಳೆ ಪರಿಮಳ ಬರಲಿಕ್ಕೆ ಶುರು ಆಗ್ತದೆ. ಅಷ್ಟು ಹೊತ್ತು ಹುರಿದುಕೊಳ್ಬೇಕು. ಈಗ ಬೆಳ್ಳುಳ್ಳಿಯನ್ನು ಹುರಿದುಕೊಂಡಿದ್ದೇನೆ, ಅದರ ಕಲರ್ ಎಲ್ಲ ಚೇಂಜ್ ಆಯಿತು ನೋಡಿ. ಸಣ್ಣದಾಗಿ ಕಟ್ ಮಾಡಿದ ಹಸಿಮೆಣಸನ್ನು ಹಾಕ್ಕೊಳ್ತಾ ಇದ್ದೇನೆ. ಹಸಿಮೆಣಸನ್ನು ಹಾಕಿ ಸ್ವಲ್ಪ ಹೊತ್ತು ಮಗುಚಿಕೊಳ್ಬೇಕು. ಈಗ ಹಸಿಮೆಣಸು ಕೂಡ ಹುರಿದಾಯಿತು. ಈಗ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಈರುಳ್ಳಿಯನ್ನು ಹಾಕಿ ಕೂಡ ಹುರಿದುಕೊಳ್ಬೇಕು. ಈರುಳ್ಳಿಯ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಸ್ವಲ್ಪ ಹಸಿ ವಾಸನೆ ಹೋಗಿ ಸ್ವಲ್ಪ ಬಾಡಿದರೆ ಸಾಕಾಗ್ತದೆ. ಜಾಸ್ತಿ ಏನು ಕೆಂಪಾಗಿ ಹುರಿದುಕೊಳ್ಬೇಕಾಗಿಲ್ಲ. ಈಗ ಈರುಳ್ಳಿ ಕೂಡ ಹುರಿದಾಯಿತು. ಈಗ ಈರುಳ್ಳಿಯ ಕಲರ್ ಚೇಂಜ್ ಆಗಿದೆ. ಈಗ ಕಟ್ ಮಾಡಿಟ್ಟಂತಹ ಕಡಲೆ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಇದು ಕಡಲೆ ಸೊಪ್ಪು ಎಲ್ಲ ಕಡೆ ಸಿಗುವುದಿಲ್ಲ, ಉತ್ತರ ಕರ್ನಾಟಕದಲ್ಲಿ ಎಲ್ಲ ಸಿಗ್ತದೆ. ಈಗ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಗುಚಿಕೊಳ್ಬೇಕು. ಬೇಯ್ತಿದ್ದ ಹಾಗೆ ಕಡಲೆ ಸೊಪ್ಪಿನಿಂದ ನೀರು ಬಿಟ್ಟುಕೊಳ್ತದೆ, ಹಾಗಾಗಿ ಇದಕ್ಕೆ ಜಾಸ್ತಿ ನೀರು ಕೂಡ ಹಾಕ್ಕೊಳ್ಬಾರ್ದು. ಹೆಸರು ಬೇಳೆ ಬೇಯಲಿಕ್ಕೆ ಎಷ್ಟು ನೀರು ಬೇಕು ನೋಡಿ ಅಷ್ಟೇ ಹಾಕಬೇಕು. ಮಿಕ್ಸ್ ಮಾಡಿಕೊಂಡಿದ್ದೇನೆ. ಈಗ ನೆನೆಸಿಟ್ಟ ಹೆಸರು ಬೇಳೆಯನ್ನು ಕೂಡ ಹಾಕಿ ಮಗುಚಿಕೊಳ್ಬೇಕು. ಹಾಗೆ ಹೆಸರು ಬೇಳೆ ಬೇಯಲಿಕ್ಕೆ ಒಂದು ಸ್ವಲ್ಪ ನೀರು ಹಾಕಬೇಕು.
ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕಾಲು ಕಪ್ಪಾಗುವಷ್ಟು ನೀರನ್ನು ಹಾಕ್ಕೊಳ್ಬೇಕು. ಬೇಯಲಿಕ್ಕೆ ಇಡಬೇಕು. ಇದು ಬೇಗನೆ ಬೇಯ್ತದೆ, ತುಂಬ ಹೊತ್ತು ಹಿಡಿಯುವುದಿಲ್ಲ. ಎಳೆಯ ಸೊಪ್ಪು ಇರ್ತದೆ ನೋಡಿ, ಹಾಗಾಗಿ ಇದನ್ನು ಜಾಸ್ತಿ ಹೊತ್ತು ಬೇಯಿಸಿ ಎಲ್ಲ ತಿನ್ನಬಾರ್ದು. ಆದಷ್ಟು ಕಡಿಮೆ ಬೇಯಿಸಿ ತಿಂದ್ರೇ ಒಳ್ಳೆಯದು. ಆದರೆ ಕಡಲೆ ಸೊಪ್ಪಿನಲ್ಲಿ ತುಂಬಾ ಪೌಷ್ಟಿಕಾಂಶ ಇರ್ತದೆ. ಹಾಗೆ ಯಾವುದೇ ನೀವು ಸೊಪ್ಪು ತರಕಾರಿಯನ್ನು ಬೇಯಿಸುವಾಗಲೂ ಜಾಸ್ತಿ ಹೊತ್ತು ಬೇಯಿಸಿಕೊಳ್ಬಾರ್ದು, ಸ್ವಲ್ಪ ಅರ್ಧ ಬೇಯಬೇಕು ನೋಡಿ. ಈಗ ಮುಚ್ಚಳ ಮುಚ್ಚಿಟ್ಟು ಬೇಯಿಸಿಕೊಳ್ಳುವ. ಒಂದು 2 ನಿಮಿಷ ಆದಮೇಲೆ ಮುಚ್ಚಳ ತೆಗೆದು ಮಗುಚಿಕೊಳ್ಬೇಕು ನೋಡಿ. ಈಗ ಸೊಪ್ಪು ಚೆನ್ನಾಗಿ ನೀರು ಬಿಟ್ಟಿದೆ. ನಾನು ಲೋ ಫ್ಲೇಮಲ್ಲಿ ಇಟ್ಟು ಬೇಯಿಸಿಕೊಳ್ತಿದ್ದೆ. ಈಗ ಸ್ವಲ್ಪ ನೀರು ಉಳಿದಿದೆ ಇದರಲ್ಲಿ. ಹೆಸರು ಬೇಳೆ ನೋಡಿ ಈ ಥರ ಕಟ್ಟಾಗಬೇಕು, ಅಷ್ಟಾದರೆ ಸಾಕು. ಹೆಸರು ಬೇಳೆ ಜಾಸ್ತಿ ಕರಗುವಷ್ಟು ಬೇಯಿಸಿಕೊಳ್ಬಾರ್ದು, ಅರ್ಧ ಬೆಂದರೆ ಸಾಕಾಗ್ತದೆ. ಈಗ ಇದಕ್ಕೆ ಒಂದು ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಳ್ತಾ ಇದ್ದೇನೆ. ತೆಂಗಿನ ತುರಿ ಹಾಕೋದು ಆಪ್ಷನಲ್, ಬೇಕಿದ್ರೆ ಹಾಕ್ಕೊಳ್ಬೋದು, ಇಲ್ಲ ಇದ್ರೆ ಹಾಕದೇ ಇದ್ರೂ ಆಗ್ತದೆ. ಉತ್ತರ ಕರ್ನಾಟಕದ ಕಡೆ ಎಲ್ಲ ಆ ಸೈಡೆಲ್ಲ ತೆಂಗಿನಕಾಯಿ ಎಲ್ಲ ಕಡಿಮೆ ನೋಡಿ, ಹಾಗಾಗಿ ಅವರು ಶೇಂಗಾ ಪುಡಿಯನ್ನು ಹಾಕ್ಕೊಂಡು ಈ ಪಲ್ಯ ಮಾಡ್ತಾರೆ. ನಮಗೆ ಇಲ್ಲಿ ಕರಾವಳಿ ಭಾಗದಲ್ಲಿ ಎಲ್ಲ ತೆಂಗಿನಕಾಯಿ ಎಲ್ಲ ಜಾಸ್ತಿ ಸಿಗ್ತದಲ್ಲ, ಹಾಗಾಗಿ ನಾವು ಪಲ್ಯಕ್ಕೆಲ್ಲ ತೆಂಗಿನ ತುರಿಯನ್ನೇ ಹಾಕ್ತೇವೆ. ತೆಂಗಿನಕಾಯಿ ಎಲ್ಲ ಜಾಸ್ತಿ ಸಿಗದ ಊರಿನವರಾದರೆ ಶೇಂಗಾ ಪುಡಿಯನ್ನು ಬೇಕಿದ್ರೂ ಹಾಕ್ಕೊಳ್ಬೋದು. ರುಚಿಯಾದ kadale soppina palya ರೆಡಿ ಆಯಿತು. ನೀವು ಒಂದು ಸಾರಿ ಟ್ರೈ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡುವ ಎಲ್ಲರಿಗೂ ಧನ್ಯವಾದಗಳು.